ಎಲ್ರಿಗೂ ನಮಸ್ಕಾರ, ನಾನು ನಯನ. RCB RCB RCB, S, ಇಡೀ ಕರ್ನಾಟಕದಾದ್ಯಂತ ಇದೇ ಹೆಸರು ಮೊಳಗ್ತಾ ಇದೆ. ಹೆಣ್ಮಕ್ಳೇ ಸ್ಟ್ರಾಂಗು ಗುರು ಅಂತ RCB ವನಿತೆಯರು ಕೊನೆಗೆ ಕಪ್ಗೆ ಮುತ್ತಿಕ್ಕಿದ್ದಾರೆ. ಕೋಟ್ಯಾಂತರ RCB ಅಭಿಮಾನಿಗಳ ದಶಕಗಳ ಕನಸು ಕೊನೆಗೂ ಸಾಕಾರಗೊಂಡಿದೆ. ಕೊನೆಗೂ ಕಪ್ ನಮ್ಮದ ಅನ್ನೋದು ಸಾಬೀತಾಗಿದೆ. ಸತತ ಎರಡನೇ ಬಾರಿ ಫೈನಲ್ಗೆ ಎಂಟ್ರಿ ಕೊಟ್ಟಿದ್ದ Delhi ಕಪ್ ಗೆಲ್ಲುವಲ್ಲಿ ಎಡವಿದೆ. ಹಾಗಾದ್ರೆ ಭಾನುವಾರ RCB ಮತ್ತು Delhi ಕ್ಯಾಪಿಟಲ್ಸ್ ನಡುವೆ ನಡೆದ ಫೈನಲ್ ಪಂದ್ಯ ಹೇಗಿತ್ತು? ಮೊದಲಿಗೆ ಅಬ್ಬರಿಸಿದ Delhi ಮುಗ್ಗರಿಸಿದ್ದು ಎಲ್ಲಿ? RCB cup ಗೆಲ್ಲೋದಕ್ಕೆ ಕಾರಣವಾಗಿದ್ದು ಏನು? ಈ ಕುರಿತ ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತೀವಿ. ಪ್ರತಿ ಸಾರಿಯೂ ಕಪ್ ನಮ್ದೇ ಅಂದ್ರೂ ಅದು ಬೇರೆಯವರ ಪಾಲಾಗ್ತಿತ್ತು. ಆದ್ರೆ ಈ ಬಾರಿ ಬೆಂಗಳೂರಿಗರ ಕನಸು ನನಸಾಗಿದೆ. RCB ಗೆಲುವಿನ ಮೂಲಕ ಇಡೀ ಕರ್ನಾಟಕದಾದ್ಯಂತ ಹಬ್ಬದ ವಾತಾವರಣ ಸೃಷ್ಟಿಯಾಗಿದೆ. ಇದು ಕೋಟ್ಯಾಂತರ RCB ಅಭಿಮಾನಿಗಳ 1-2 ವರ್ಷದ ಕನಸಲ್ಲ, ಬರೋಬ್ಬರಿ 16 ವರ್ಷಗಳ ಕನಸಿದು. ಪ್ರತಿ ಬಾರಿ IPL ಬಂದಾಗ್ಲೂ ಕೂಡ ಈ ಬಾರಿ ಕಪ್ ನಮ್ದೇ ಅಂತ RCB ಅಭಿಮಾನಿಗಳು ಹೇಳ್ತಾ ಇದ್ರು ಕೂಡ ಕೊನೆಗೂ ಕಪ್ RCB ಪಾಲಾಗಿದೆ. ಈ ಮೂಲಕ RCB ಅಭಿಮಾನಿಗಳ ಸಂತೋಷಕ್ಕೆ ಪಾರವೇ ಇಲ್ಲದಂತಾಗಿದೆ. ಎಲ್ಲರ ಸೋಷಿಯಲ್ ಮೀಡಿಯಾ ಖಾತೆಗಳಲ್ಲೂ RCಬಿಯದ್ದೇ ಅಬ್ಬರ. ಹಾಗಾದ್ರೆ WPL final ಹೇಗಿತ್ತು ಅಂತ ನೋಡೋಣ. ಟಾಸ್ ಗೆದ್ದ Delhi ತಂಡ ಭರ್ಜರಿ ಬ್ಯಾಟಿಂಗ್ ಅನ್ನ ಆರಂಭಿಸಿತು. 4 ಸಿಕ್ಸರ್ಗಳ ಸುರಿಮಳೆಯನ್ನೇ ಗೈದ್ರು. 180ರಿಂದ 200 ರನ್ ಹೊಡಿತಾರೆ ಅಂತ ಎಲ್ರೂ ಅನ್ಕೊಂಡಿದ್ರು. ಈ ಸಾರಿನೂ RCB ಮಹಿಳಾ ತಂಡಕ್ಕೆ ಕಪ್ ಸಿಗೋದಿಲ್ಲ, ಮ್ಯಾಚ್ ನೋಡೋದೇ ವೇಸ್ಟ್ ಅಂತ ಬಹುತೇಕ ಅಭಿಮಾನಿಗಳು ಅನ್ಕೊಂಡಿದ್ರು. Delhi ತಂಡದ ಆಟ ಅಷ್ಟು ಚೆನ್ನಾಗಿತ್ತು. ಅದು ಕೂಡ ಕೇವಲ 6 ಓವರ್ಗಳ ಪವರ್ ಪ್ಲೇನಲ್ಲಿ Delhi ಆಟಗಾರರ ದರ್ಬಾರ್ ನೋಡಿ ಅಭಿಮಾನಿಗಳು ದಂಗಾಗಿ ಹೋಗಿದ್ರು. ವಿಶ್ವಾಸದಿಂದಲೇ ದೆಹಲಿ ತಂಡ ಬ್ಯಾಟ್ ಬೀಸ್ತಾ ಇತ್ತು. ಆದ್ರೆ ಶಫಾಲಿ ವರ್ಮಾ ಅಬ್ಬರಿಸ್ತಾ ಇದ್ದು RCBಗೆ ವಿಕೆಟ್ ಕಬಳಿಸೋದಕ್ಕೆ ಆಗ್ತಾ ಇರಲಿಲ್ಲ. ಇನ್ನು Delhi ತಂಡದ ಮೊತ್ತ 64 ಆಗಿದ್ದಾಗ್ಲೇ ಟರ್ನಿಂಗ್ ಪಾಯಿಂಟ್ ಸಿಕ್ತು ನೋಡಿ. ಮೊದಲಿಗೆ ಶಫಾಲಿ ವರ್ಮಾ ಅವರ ಟಿಕೆಟ್ ಬಿತ್ತು, ಬಳಿಕ 2 ವಿಕೆಟ್ಗಳ ಪತನ ಆಗೇ ಹೋಯಿತು. ಆಗ RCB ಅಭಿಮಾನಿಗಳಿಗೆ ತಮ್ಮ ತಂಡ ಗೆಲ್ಬೋದು ಅನ್ನೋ ಆಸೆ ಚಿಕ್ಕದಾಗಿ ಚಿಗುರೊಡೆಯಿತು. ಬೃಹತ್ ಮೊತ್ತದ ಲೆಕ್ಕಾಚಾರದಲ್ಲಿದ್ದ Delhi ಅಲ್ಪ ಮೊತ್ತಕ್ಕೆ ಕುಸಿಯಿತು. ಪಂದ್ಯದ ದಿಕ್ಕನ್ನೇ ಸ್ಪಿನ್ ಬೌಲರ್ಗಳು ಬದಲಿಸಿದ್ರು. ದೊಡ್ಡ ಮೊತ್ತದ ಗುರಿಯಲ್ಲಿ ಇದ್ದ Delhi ಆಟಗಾರರು ಹೇಗೆ ವಿಕೆಟ್ ಉಳಿಸಿಕೊಳ್ಬೇಕು ಅನ್ನೋ ಚಿಂತೆಯಲ್ಲಿಯೇ ಮುಳುಗಿ ಹೋದ್ರು. ಮತ್ತೆ ಆಟಗಾರರು ಬೇಡವಾದ ಹೊಡೆತಕ್ಕೆ ಕೈ ಹಾಕಿ ವಿಕೆಟ್ ಒಪ್ಪಿಸಿ ಪೆವಿಲಿಯನ್ ಹಾದಿ ಹಿಡಿದ್ರು. ಈ ಪಂದ್ಯದಲ್ಲಿ RCB ಎದುರು ಟಾಸ್ ಗೆದ್ದು ಬ್ಯಾಟಿಂಗ್ ಆರಂಭಿಸಿದ Delhi ಕ್ಯಾಪಿಟಲ್ಸ್ 113 ರನ್ಗಳಿಗೆ ಆಲ್ಔಟ್ ಆಗುವ ಮೂಲಕ RCBಗೆ 114 ರನ್ಗಳ ಸುಲಭವಾದಂತಹ ಟಾರ್ಗೆಟ್ ಅನ್ನ ನೀಡಿತು. RCBಯ ಭರ್ಜರಿ ಬೌಲಿಂಗ್ ಪ್ರದರ್ಶನದಿಂದಾಗಿ Delhi ತನ್ನ ವಿಕೆಟ್ಗಳನ್ನ ಕಳೆದುಕೊಂಡು ಶಫಾಲಿ ವರ್ಮಾ ಅವರ 44 ರನ್ ಮತ್ತು ನಾಯಕಿ ಲ್ಯಾನಿಂಗ್ ಅವರ 23 ರನ್ಗಳಿಂದ Delhi 100ರ ರನ್ ಗಡಿ ದಾಟಿತು. RCB ಪರ ಶ್ರೇಯಾಂಕ ಪಾಟೀಲ್ 4 ವಿಕೆಟ್, ಸೋಫಿ ಮೊಲೆನಿಕ್ಸ್ 3 ಹಾಗೂ ಆಶಾ ಶೋಭಾನಾ 2 ವಿಕೆಟ್ ಅನ್ನ ಉರುಳಿಸಿದ್ರು. ಈ ಗುರಿಯನ್ನ ಬೆನ್ನಟ್ಟಿದ RCB ತಾಳ್ಮೆಯ ಆಟವನ್ನ ಪ್ರದರ್ಶಿಸಿತು. ನಿಧಾನಗತಿಯಲ್ಲಿ ಬ್ಯಾಟ್ ಬೀಸಿದ ನಾಯಕಿ ಸ್ಮೃತಿ ಮಂದಾನ ಮತ್ತು ಸೋಫಿ ಡಿವೈನ್ RCBಗೆ ಭದ್ರ ಬುನಾದಿಯನ್ನ ಹಾಕಿದ್ರು. ಆದ್ರೆ ಸೋಫಿ ಡಿವೈನ್ 32 ರನ್ ಬಾರಿಸಿ ಶಿಖಾ ಪಾಂಡೆ ಬೌಲಿಂಗ್ ನಲ್ಲಿ ವಿಕೆಟ್ ಒಪ್ಪಿಸಿದ್ರು. ನಂತರ ಬಂದ ಎಲಿಸ್ ಪೆರಿ ಸ್ಮೃತಿ ಮಂದಾನ ಅವರೊಂದಿಗೆ ಪಂದ್ಯವನ್ನ ಗೆಲುವಿನ ಕಡೆಗೆ ತೆಗೆದುಕೊಂಡು ಬಂದ್ರು.
ಅಂತಿಮ ಘಟ್ಟದಲ್ಲಿ ಸ್ಮೃತಿ ಮಂದಾಣ 31 ರನ್ ಬಾರಿಸಿ ವಿನ್ನುಮಣಿ ಬೌಲಿಂಗ್ಗೆ ಕ್ಯಾಚ್ ಒಪ್ಪಿಸಿದ್ರು. ಇಲ್ಲಿ ಸ್ಮೃತಿ ಮಂದಾಣ 39 ಎಸೆತಗಳಲ್ಲಿ 3 ಬೌಂಡ್ರಿ ಸಿಡಿಸಿದ್ರೆ, ಸೋಫಿ ಡಿವೈನ್ 27 ಎಸೆತಗಳಲ್ಲಿ 5 ಬೌಂಡ್ರಿ ಮತ್ತು 1 ಸಿಕ್ಸ್ ಅನ್ನ ಬಾರಿಸಿದ್ರು. ನಂತರ ಬಂದ ಎಲಿಸ್ ಪೆರಿ ಮತ್ತು ರಿಚಾ ಘೋಷ್ ಆರ್ಸಿಬಿಗೆ ಚೊಚ್ಚಲ ಪ್ರಶಸ್ತಿಯನ್ನ ತಂದುಕೊಡುವಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಿದ್ರು. ಎಲಿಸ್ ಪೆರಿ 37 ಎಸೆತಗಳಲ್ಲಿ 4 ಬೌಂಡ್ರಿ, ರಿಚಾ ಘೋಷ್ 17 ಎಸೆತಗಳಲ್ಲಿ 2 ಬೌಂಡ್ರಿ ಸಿಡಿಸಿ 17 ರನ್ ಗಳಿಸಿದ್ರು. ಈ ಮೂಲಕ ಆರ್ಸಿಬಿ 19.3 ಓವರ್ಗಳಲ್ಲಿ 8 ವಿಕೆಟ್ಗಳಿಂದ ಜಯಭೇರಿ ಬಾರಿಸಿತು. ಡೆಲ್ಲಿ ಪರ ಶಿಖಾ ಪಾಂಡೆ ಮತ್ತು ವಿನುಮಣಿ ಒಂದೊಂದು ವಿಕೆಟ್ ಅನ್ನ ಕಬಳಿಸಿದ್ರು. ಇನ್ನು ಡೆಲ್ಲಿ ಕ್ಯಾಪಿಟಲ್ಸ್ ಎರಡನೇ ಬಾರಿಗೆ ಫೈನಲ್ಗೆ ಲಗ್ಗೆ ಇಟ್ಟು ಸೋಲನ್ನ ಕಂಡಿದೆ. ಇಲ್ಲಿ ಡೆಲ್ಲಿಗೆ ವಿಕೆಟ್ ಉಳಿಸಿಕೊಳ್ಳೋದಕ್ಕೆ ಸಾಧ್ಯವಾಗಿಲ್ಲ. ಹಾಗಾಗಿ ಬಹಳ ಬೇಗ ಆಲ್ಔಟ್ ಆಗಬೇಕಾಯ್ತು. ಇದು ಆರ್ಸಿಬಿಗೆ ಪ್ಲಸ್ ಆಯ್ತು. ಈ ಮೂಲಕ ಆರ್ಸಿಬಿ ಕಪ್ ಗೆದ್ದು ಇತಿಹಾಸ ನಿರ್ಮಿಸಿದಂತೂ ಸುಳ್ಳಲ್ಲ. ಇಂಡಿಯನ್ ಪ್ರೀಮಿಯರ್ ಲೀಗ್ ಇರಲಿ ಅಥವಾ ಮಹಿಳಾ ಪ್ರೀಮಿಯರ್ ಲೀಗ್ ಇರಲಿ, ಪ್ರತಿ ಬಾರಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಮೈದಾನಕ್ಕೆ ಇಳಿದ್ರೆ ಸಾಕು, ಕೋಟ್ಯಾಂತರ ಅಭಿಮಾನಿಗಳ ಬಾಯಿಂದ ಬರುವ ಏಕೈಕ ಪದ ಈ ಸಲ ಕಪ್ ನಮ್ದೆ ಅಂತ. ಈ ಬಾರಿ ಕಪ್ ಗೆದ್ದು ಕಪ್ ಪಡೆಯುವ ಸಂದರ್ಭದಲ್ಲಿ ನಾಯಕಿ ಸ್ಮೃತಿ ಮಂದಾಣ ಕಪ್ ನಮ್ದೇ ಅಲ್ಲ, ಈ ಬಾರಿ ಕಪ್ ನಮ್ಮದು ಅಂತ ಹೇಳಿದ್ರು. ನಿಜಕ್ಕೂ ಇದು ಅದ್ಭುತ ಕ್ಷಣ ಅಂತಾನೆ ಹೇಳ್ಬೋದು. ಇನ್ನು ಪಂದ್ಯದ ಬಳಿಕ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಆರ್ಸಿಬಿ ನಾಯಕಿ ಸ್ಮೃತಿ ಮಂದಾಣ ತಂಡವನ್ನ ಬೆಂಬಲಿಸಿದ ಅಭಿಮಾನಿಗಳಿಗೆ ಧನ್ಯವಾದ ಹೇಳಿದ್ರು. ಆರ್ಸಿಬಿಯ ನಿಷ್ಠಾವಂತ ಅಭಿಮಾನಿಗಳು ಪ್ರತಿ ಬಾರಿ ತಂಡ ಕಣಕ್ಕಿಳಿದಾಗ ಈ ಸಲ ಕಪ್ ನಮ್ದೇ ಅಂತ ಹೇಳ್ತಾರೆ. ಆದ್ರೆ ಈ ಬಾರಿ ಕಪ್ ನಮ್ದಾಗಿದೆ. ಇದು ತಂಡದ ನಾಯಕಿ ಆಗಿರುವ ನನ್ನ ಗೆಲುವಲ್ಲ, ನಮ್ಮ ತಂಡದ ಗೆಲುವು ಎಂದು ಹೇಳಿದ್ರು. 2023ರಲ್ಲಿ ನಡೆದ ಮೊದಲ ಮಹಿಳಾ ಪ್ರೀಮಿಯರ್ ಲೀಗ್ನಲ್ಲಿ ನಾವು ಸೋಲು ಕಂಡ್ವಿ. ಬಳಿಕ ಅದರಿಂದ ಸಾಕಷ್ಟು ಪಾಠ ಕಲ್ತ್ವಿ. ಈ ಬಾರಿ ಅಂತ ತಪ್ಪಾಗದಂತೆ ಆಡಿ ಗೆದ್ದಿದ್ದೇವೆ. ಈ ತಂಡದ ಬಗ್ಗೆ ನನಗೆ ಹೆಮ್ಮೆ ಇದೆ ಎಂದು ತಿಳಿಸಿದ್ರು. ಇನ್ನು WPL ನಲ್ಲಿ ಚಾಂಪಿಯನ್ ಆದ ಆರ್ಸಿಬಿಗೆ ಅಭಿನಂದನೆಗಳ ಮಹಾಪೂರವೇ ಹರಿದು ಬಂದಿದೆ. ವಿರಾಟ್ ಕೊಹ್ಲಿ ಅವರು ಆರ್ಸಿಬಿ ಕಪ್ ಗೆಲ್ತಾ ಇದ್ದಂತೆ ನಾಯಕಿ ಸ್ಮೃತಿ ಮಂದಣ್ಣ ಅವರಿಗೆ ವಿಡಿಯೋ ಕಾಲ್ ಮಾಡಿ ತಂಡದ ಆಟಗಾರ್ತಿಯರನ್ನ ಸೂಪರ್ ವುಮೆನ್ ಎಂದು ಕರೆದಿದ್ದಾರೆ. ಇನ್ನು ಆರ್ಸಿಬಿ ಫ್ರಾಂಚೈಸಿಯ ಮಾಜಿ ಮಾಲೀಕ ವಿಜಯ್ ಮಲ್ಯ ಕೂಡ ತಮ್ಮ ಎಕ್ಸ್ ಖಾತೆಯಲ್ಲಿ WPL ಪ್ರಶಸ್ತಿ ಜಯಿಸಿದ ಮಹಿಳಾ ಆರ್ಸಿಬಿ ತಂಡಕ್ಕೆ ಹೃತ್ಪೂರ್ವಕ ಅಭಿನಂದನೆಗಳು. ಪುರುಷರ ಆರ್ಸಿಬಿ ತಂಡ ಬಹಳ ವರ್ಷಗಳಿಂದ ಕಾಯ್ತಾ ಇರುವ ಟ್ರೋಫಿಯನ್ನ ಈ ಬಾರಿ ಗೆದ್ರೆ ಈ ಖುಷಿ ಇಮ್ಮಡಿಗೊಳ್ಳಲಿದೆ, ಒಳ್ಳೆಯದಾಗ್ಲಿ ಅಂತ ಬರ್ತ್ಕೊಂಡಿದ್ದಾರೆ. ಇನ್ನು ಸ್ಪಿನ್ನರ್ ಯಜುವೇಂದ್ರ ಚಹಲ್ ತಮ್ಮ ಎಕ್ಸ್ ಖಾತೆಯಲ್ಲಿ ಆನಂದ ಪರಮಾನಂದ ಪರಮಾನಂದ ಎಂದು ಕನ್ನಡದಲ್ಲಿಯೇ ಬರೆದು ಟ್ವೀಟ್ ಮಾಡುವ ಮೂಲಕ ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ. ಇನ್ನು ಟೀಂ ಇಂಡಿಯಾ ಮಾಜಿ ಆರಂಭಿಕ ಆಟಗಾರ ವೀರೇಂದ್ರ ಸೆಹ್ವಾಗ್ ಆರ್ಸಿಬಿಗೆ ಅಭಿನಂದನೆಗಳು, ವಿಜೇತ ತಂಡ ತೋರಿದ ಅದ್ಭುತ ಪ್ರದರ್ಶನ ಎಂದು ಬರೆದುಕೊಂಡಿದ್ದಾರೆ. ಬಿಸಿಸಿಐ ಕಾರ್ಯದರ್ಶಿ ಜೈಶಾ ಮಹಿಳಾ ಪ್ರೀಮಿಯರ್ ಲೀಗ್ ಸೀಸನ್ 2 ಪ್ರಶಸ್ತಿ ಜಯಿಸಿದ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡಕ್ಕೆ ಅಭಿನಂದನೆಗಳು ಎಂದು ಎಕ್ಸ್ ಖಾತೆಯಲ್ಲಿ ಬರೆದುಕೊಂಡಿದ್ದಾರೆ. ಕರ್ನಾಟಕದ ಸಿಎಂ ಸಿದ್ದರಾಮಯ್ಯ ಇಡೀ ಪಂದ್ಯಾವಳಿಯುದ್ದಕ್ಕೂ ಸಂಘಟಿತ ಪ್ರದರ್ಶನ ನೀಡಿರುವ ನಮ್ಮ ಹುಡುಗಿಯರ ಆಟ ಅಭಿನಂದನಾರ್ಹ. ಕ್ರಿಕೆಟ್ ಪ್ರೇಮಿಯಾದ ನನಗೆ ಈ ಗೆಲುವು ಅತ್ಯಂತ ಖುಷಿ ಕೊಟ್ಟಿದೆ. ಆರ್ಸಿಬಿ ಅಭಿಮಾನಿಗಳ ದಶಕಗಳ ಕನಸು ಈಡೇರಿದೆ. ಐಪಿಎಲ್ನಲ್ಲಿ ನಮ್ಮ ಹುಡುಗರು ಕಪ್ ಗೆಲ್ಲಲಿ ಅಂತ ಹಾರೈಕೆ ನನ್ನದು, ಈ ಸಲ ಕಪ್ ನಮ್ದೆ ಅಂತ ಬರೆದುಕೊಂಡಿದ್ದಾರೆ. ಇನ್ನು WPL ನಲ್ಲಿ ಅದ್ಭುತವಾಗಿ ಆಡಿ ಗೆದ್ದಿರುವಂತಹ ಮಹಿಳೆಯರು ತಂಡಕ್ಕೆ ಕೀರ್ತಿ ತಂದುಕೊಡೋದ್ರ ಜೊತೆಯಲ್ಲಿ ಪುರುಷರ ಮೇಲೆ ಒತ್ತಡ ಹೇರಿದ್ದಾರೆ.
ಮಹಿಳೆಯರು ಕಪ್ ಗೆದ್ಕೊಂಡ್ ಬಂದಿದ್ದಾರೆ, ಪುರುಷರ ತಂಡವು ಗೆಲ್ಲಲಿ ಅಂತ ಅಭಿಮಾನಿಗಳು ಕೇಳ್ಕೊಳ್ತಿದ್ದಾರೆ. ಒಂದ್ ವೇಳೆ ಕಪ್ ಗೆದ್ದಿಲ್ಲ ಅಂದ್ರೂ RCBಗೆ ಇರುವಂತ ಫ್ಯಾನ್ ಕ್ರೇಜ್ ಏನು ಕಡಿಮೆ ಆಗೋದಿಲ್ಲ ಬಿಡಿ. ಸದ್ಯ ಇಡೀ ಕರುನಾಡು RCB ವನಿತೆಯರ ಗೆಲುವನ್ನ ಸಂಭ್ರಮಿಸ್ತಾ ಇದೆ. ಮಾರ್ಚ್ 22ರಿಂದ IPL ಪ್ರಾರಂಭವಾಗ್ತಾ ಇದ್ದು ಪುರುಷರ ಟೀಮ್ ಕೂಡ ಉತ್ತಮವಾಗಿ ಆಡಬೇಕಿದೆ. ಮುಂದೆ ಏನಾಗುತ್ತೆ ಏನೋ ಗೊತ್ತಿಲ್ಲ, ಆದ್ರೆ ಮತ್ತೆ IPL ಶುರು, ಮತ್ತೆ RCB ಅಭಿಮಾನಿಗಳು ಹೇಳ್ತಾ ಇರೋದು ಒಂದೇ, ಈ ಬಾರಿ ಕಪ್ ನಮ್ದೇ.